ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಪತ್ರಿಕೆ ಎರಡರಲ್ಲಿ ಸ್ಯಾಟ್ ಇರ್ತದೆ. ಆ ಸ್ಯಾಟ್ ಅಲ್ಲಿನೂ ಕೂಡ ಸಮಾಜ ವಿಜ್ಞಾನ ವಿಭಾಗ ಇರ್ತದೆ. ಅಲ್ಲಿಂದ ಮೂವತ್ತೈದು ಕ್ವಶನ್ಸ್ಗಳು ಇರ್ತವೆ. ಇವತ್ತು ಹನ್ನೊಂದನೇ ಪಾಠ ಭೂಮಿ ನಮ್ಮ ಜೀವಂತ ಗ್ರಹ ಅಂತಕ್ಕಂಥ ಪಾಠದ ಮೊದಲ ಭಾಗದಲ್ಲಿ ಇಪ್ಪತ್ತೈದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಅನ್ನ ತಂದಿದ್ದೀನಿ. ಸೊ ಫಸ್ಟ್ ಟೈಮ್ ವಿಡಿಯೋವನ್ನ ವಾಚ್ ಮಾಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಅನ್ನು ಅವಶ್ಯವಾಗಿ ಒತ್ತಿ, ವಿಡಿಯೋವನ್ನ ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಲಿಂಕ್ ಅನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಾವುಗಳು N M M S ಪರೀಕ್ಷೆಗೆ ಸಮಾಜ ವಿಜ್ಞಾನದ ಜೊತೆಗೆ ವಿಜ್ಞಾನ ವಿಷಯದಲ್ಲಿನೂ ಕೂಡ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ, ಅವುಗಳನ್ನು ಸಹಿತ ನೋಡಿ. ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ಹಿಂದಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿನೂ ಕೂಡ ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಸೊ ನಿಮ್ಮ ಎಫ್ ಎ ಮತ್ತು ಎಸ್ ಎ ಎಕ್ಸಾಮಿನೇಷನ್ ಕ್ವಶನ್ ಪೇಪರ್ಸ್ಗಳ ವಿಡಿಯೋಗಳು ಸಹಿತ ಇದ್ದಾವೆ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಸೊ ನೋಡೋಣ. ಇವತ್ತು ಹನ್ನೊಂದನೇ ಪಾಠ ಭೂಮಿ ನಮ್ಮ ಜೀವಂತ ಗ್ರಹ ಅಂತಕ್ಕಂಥ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇಪ್ಪತ್ತೈದು ಪ್ರಶ್ನೋತ್ತರಗಳನ್ನ. ಪ್ರಶ್ನೆ ಒಂದು, ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿರುವ ಗ್ರಹ ಯಾವುದು? ಉತ್ತರ ನೋಡೋದಾದ್ರೆ ಭೂಮಿ. ಒಟ್ಟು ಸೌರವ್ಯೂಹದಲ್ಲಿ ಎಂಟು ಗ್ರಹಗಳಿದ್ದಾವೆ. ಆ ಎಂಟು ಗ್ರಹಗಳಲ್ಲಿ ಭೂಮಿಯ ಸ್ಥಾನ ಎಷ್ಟಿದೆಪ್ಪ ಅಂದ್ರೆ ಮೂರನೇದು ಅಂತ ಹೇಳ್ತಾರೆ. ಸೌರವ್ಯೂಹದ ಯಾವ ಗ್ರಹದಲ್ಲಿ ಜೀವಿಗಳನ್ನ ಮಾತ್ರ ಕಾಣಬಹುದು? ಈ ಸೌರವ್ಯೂಹದಲ್ಲಿ ಏನ್ ಗ್ರಹಗಳಿದಾವಲ್ಲ, ಆ ಗ್ರಹಗಳ ಪೈಕಿ ಯಾವ ಗ್ರಹದಲ್ಲಿ ಜೀವಿಗಳು ಇದಾವೆ ಅಂತ ಕೇಳ್ತಾರೆ. ಸೊ ಭೂಮಿಯಲ್ಲಿ ಮಾತ್ರ ಏನಿದಾವಪ್ಪ ಅಂದ್ರೆ ಜೀವಿಗಳನ್ನ ನಾವೇನ್ ಮಾಡ್ತೀವಿ, ನೋಡ್ತೀವಿ. ಯಾವ ಗ್ರಹವನ್ನ ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ ಎಂದೂ ಸಹ ಕರೀತಾರೆ. ಅವ್ರೇನ್ ಕೇಳಿದಾರೆ ಅಂದ್ರೆ ಯಾವ ಗ್ರಹಗಳಿಗೆ ವಿಭಿನ್ನವಾಗಿರ್ತಕ್ಕಂಥ ಹೆಸರುಗಳಿದಾವೆ? ಅದನ್ನ ಜೀವಂತ ಗ್ರಹ ಅಂತೀವಿ, ವಿಶಿಷ್ಟ ಗ್ರಹ ಅಂತೀವಿ, ಜಲಾವೃತ ಗ್ರಹ ಅಂತೀವಿ ಮತ್ತು ನೀಲಿ ಗ್ರಹ ಅಂತಾನೂ ಕೂಡ ಕರಿತೀವಿ. ಅದನ್ನ ಭೂಮಿಗೆ ಕರೀತಾರೆ. ಪ್ರಶ್ನೆ ನಾಲ್ಕು, ಸೌರವ್ಯೂಹದ ಐದನೇ ದೊಡ್ಡ ಗ್ರಹ ಯಾವುದು? ಸೌರವ್ಯೂಹದಲ್ಲಿ ಇರ್ತಕ್ಕಂಥ ಐದನೇ ದೊಡ್ಡ ಗ್ರಹ ಯಾವುದಪ್ಪ ಅಂದ್ರೆ ಅದು ಭೂಮಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಐದು, ಭೂಮಿಯ ವ್ಯಾಸ ಚಂದ್ರನ ವ್ಯಾಸಕ್ಕಿಂತ ಎಷ್ಟು ದೊಡ್ಡದಾಗಿದೆ? ಭೂಮಿ ವ್ಯಾಸ ಚಂದ್ರನ ವ್ಯಾಸಕ್ಕಿಂತ ನಾಲ್ಕು ಪಟ್ಟು ದೊಡ್ಡದಾಗಿದೆ. ಪ್ರಶ್ನೆ ಆರು, ಭೂಮಿ ಸೂರ್ಯನಿಗಿಂತ ಎಷ್ಟು ಚಿಕ್ಕದಾಗಿದೆ? ಸೊ ಭೂಮಿ ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ ಅಂತ ಹೇಳ್ತೀವಿ. ಪ್ರಶ್ನೆ ಏಳು, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಎಷ್ಟಿದೆ? ಸೊ ಭೂಮಿಯ ಭೌಗೋಳಿಕ ಕ್ಷೇತ್ರವನ್ನ ಲೆಕ್ಕ ಹಾಕಿದಾಗ ಸೊ ನಮಗೆ ಐನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ ಅಂತ ಸಿಗ್ತದ. ಈ ಐನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ ಭೂಮಿ ಹೊಂದಿರತಕ್ಕಂಥ ಭೌಗೋಳಿಕ ಕ್ಷೇತ್ರ ಆಗದ. ಪ್ರಶ್ನೆ ಎಂಟು, ಭೂಮಿಯ ಎಷ್ಟು ಕ್ಷೇತ್ರ ನೀರಿನಿಂದ ಆವರಿಸಿದೆ?
ಸೊ ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ ಕಿಲೋಮೀಟರ್ ಭಾಗ ಭೂಮಿ ಮೇಲೆ ನೀರು ಆವರಿಸಿಕೊಂಡಿದೆ. ಪ್ರಶ್ನೆ ಒಂಬತ್ತು, ಭೂಮಿಯ ಎಷ್ಟು ಭಾಗ ಭೂಭಾಗದಿಂದ ಕೂಡಿದೆ? ನೂರ ನಲವತ್ತೊಂಬತ್ತು ದಶಲಕ್ಷ ಚದರ ಕಿಲೋಮೀಟರ್ ಕ್ಷೇತ್ರ. ಸೊ ಇಷ್ಟು ಮಾತ್ರ ಭೂಮಿ ಮೇಲೆ ಭೂಭಾಗ ಮಾತ್ರ ಇದೆ. ಪ್ರಶ್ನೆ ಹತ್ತು, ಭೂ ಮತ್ತು ಜಲರಾಶಿಗಳ ಕ್ಷೇತ್ರದ ಅನುಪಾತ ಎಷ್ಟಿದೆ? ಭೂಮಿ ಮತ್ತು ಜಲರಾಶಿಗಳ ಕ್ಷೇತ್ರ ಇದೆಯಲ್ಲ, ಅದು ಎಷ್ಟು ಅನುಪಾತ ಅಂತಂದ್ರೆ ಒಂದು ಅನುಪಾತ ಎರಡು ಬಿಂದು ನಾಲ್ಕು ಮೂರು ಅಂತಕ್ಕಂಥದ್ದು. ಪ್ರಶ್ನೆ ಹನ್ನೊಂದು, ಭೂಮಿಯ ಆಕಾರಕ್ಕೆ ಏನಂತ ಕರೀತಾರೆ? ಸೊ ಭೂಮಿಯ ಆಕಾರಕ್ಕೆ ಭೂಮ್ಯಾಕಾರ ಅಥವಾ ಇದನ್ನೇ ಜಿಯಾಡ್ ಅಂತ ಕರೀತಾರೆ. ಪ್ರಶ್ನೆ ಹನ್ನೆರಡು, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟಿದೆ? ಹನ್ನೆರಡು ಸಾವಿರದ ಏಳುನೂರ ಐವತ್ತಾರು ಕಿಲೋಮೀಟರ್ ಏನಿದೆಪ್ಪ ಅಂದ್ರೆ ಭೂಮಿಯ ಸಮಭಾಜಕದ ವೃತ್ತದ ವ್ಯಾಸ ಆಗದ. ಪ್ರಶ್ನೆ ಹದಿಮೂರು, ಭೂಮಿಯ ಧ್ರುವೀಯ ಧ್ರುವೀಯ ವ್ಯಾಸ ಎಷ್ಟಿದೆ? ಸೊ ಭೂಮಿಯ ಧ್ರುವೀಯ ವ್ಯಾಸ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಏಳುನೂರ ಹದಿನಾಲ್ಕು ಕಿಲೋಮೀಟರ್. ಪ್ರಶ್ನೆ ಹದಿನಾಲ್ಕು, ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟಿದೆ? ನಲವತ್ತು ಸಾವಿರದ ಎಪ್ಪತ್ತಾರು ಕಿಲೋಮೀಟರ್ ಏನಿದೆಪ್ಪ ಅಂದ್ರೆ ಭೂಮಿಯ ಸಮಭಾಜಕದ ವೃತ್ತದ ಸುತ್ತಳತೆ ಆಗದ. ಪ್ರಶ್ನೆ ಹದಿನೈದು, ಭೂಮಿಯ ಧ್ರುವೀಯ ಸುತ್ತಳತೆ ಎಷ್ಟಿದೆ? ಭೂಮಿಯ ಧ್ರುವೀಯ ಸುತ್ತಳತೆ ಲೆಕ್ಕ ಹಾಕಿದಾಗ ನಲವತ್ತು ಸಾವಿರದ ಎಂಟು ಕಿಲೋಮೀಟರ್ ಸಿಗ್ತದ. ಭೂಮಿಯ ವ್ಯಾಸದಲ್ಲಿ ಎಷ್ಟು ವ್ಯತ್ಯಾಸವನ್ನ ಕಂಡು ಬರ್ತದ? ಸೊ ಭೂಮಿ ವ್ಯತ್ಯಾಸ ವ್ಯಾಸಗಳಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು ಎಷ್ಟಪ್ಪ ಅಂದ್ರೆ ಕೇವಲ ನಲವತ್ತೆರಡು ಕಿಲೋಮೀಟರ್. ಭೂಮಿಯಲ್ಲಿನ ಭೂಭಾಗಕ್ಕೆ ಏನಂತ ಕರೀತಾರೆ? ಎಸ್, ಇದನ್ನೇ ಖಂಡಗಳು ಅಂತ ಕರೀತಾರೆ. ಭೂಮಿ ಎಷ್ಟು ಭೂಭಾಗ ಹೊಂದದಲ್ಲ ಅದನ್ನ ಖಂಡಗಳನ್ನಂತಾನೆ ಕರೀತಾರೆ. ಭೂಮಿಯ ಇಡೀ ಭೂಭಾಗವನ್ನ ಎಷ್ಟು ಖಂಡಗಳಾಗಿ ವಿಂಗಡಿಸಿದೆ? ಏಳು. ಭೂಮಿಯ ಭೂಭಾಗವನ್ನ ಖಂಡ ಅಂತ ಕರೀತಾರೆ. ಈ ಖಂಡಗಳನ್ನ ಏಳು ಭಾಗಗಳಲ್ಲಿ ವಿಭಾಗವನ್ನ ಮಾಡಿದ್ದಾರೆ. ಈ ಏಳು ಖಂಡಗಳಲ್ಲಿ ಅತಿ ದೊಡ್ಡ ಖಂಡ ಯಾವುದಪ್ಪ ಅಂದ್ರೆ ಅದು ಏಸಿಯಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅತಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮಹಾಸಾಗರಗಳು ಅಂದ್ರೆ ಏನು ಅಂತಕ್ಕಂಥದ್ದು ನೆಕ್ಸ್ಟ್ ಕ್ವಶನ್ ಇತ್ತು. ಭೂಮಿಯ ಮೇಲಿನ ವಿಸ್ತಾರವಾದ ಜಲರಾಶಿಗೆ ಮಹಾಸಾಗರಗಳು ಅಂತ ಕರಿತೀವಿ. ವಿಸ್ತಾರವಾಗಿ ಅಂದ್ರೆ ಬಹಳಷ್ಟು ವ್ಯಾಪಕವಾಗಿ ಹರಡಿಕೊಂಡಿರ್ತಕ್ಕಂಥ ನೀರಿನ ರಾಶಿ, ಅದುವೇ ಮಹಾಸಾಗರಗಳು ಅಂತ ಕರೀತಾರೆ. ಇಪ್ಪತ್ತೆರಡು, ಭೂಮಿಯ ಮೇಲಿರುವ ಮಹಾಸಾಗರಗಳು ಎಷ್ಟು? ಸರಿಯಾದ ಉತ್ತರ ನಾಲ್ಕು ಅಂತಕ್ಕಂಥದ್ದು. ಸೊ ಭೂಮಿ ಮೇಲೆ ಒಟ್ಟು ನಾಲ್ಕು ಮಹಾಸಾಗರಗಳು ಮಾತ್ರನೇ ಇದ್ದಾವೆ. ಅತಿ ದೊಡ್ಡ ಮಹಾಸಾಗರ ಯಾವುದು? ಸೊ ನಾಲ್ಕು ಮಹಾಸಾಗರಗಳಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥದ್ದೇ ಪೆಸಿಫಿಕ್ ಮಹಾಸಾಗರ.
ಹೆಚ್ಚು ಆಳವಾದ ಮಹಾಸಾಗರ ಯಾವುದು? ಸೊ ಹೆಚ್ಚು ಆಳವಾದ ಮಹಾಸಾಗರನೇ ಪೆಸಿಫಿಕ್ ಮಹಾಸಾಗರ. ಅತಿ ಚಿಕ್ಕ ಮಹಾಸಾಗರ ಯಾವುದು? ಆರ್ಕಟಿಕ್ ಅಂತ ಬರ್ತದೆ. ಅದು ಆರ್ಕಟಿಕ್ ಏನಪ್ಪ ಅಂದ್ರೆ ಅತಿ ಚಿಕ್ಕದಾಗಿರ್ತಕ್ಕಂಥ ಮಹಾಸಾಗರ ಆಗದ. ಸೊ ಇಷ್ಟು ವಿದ್ಯಾರ್ಥಿಗಳೇ ಹನ್ನೊಂದನೇ ಪಾಠ ಭೂಮಿ ನಮ್ಮ ಜೀವಂತ ಗ್ರಹದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇಪ್ಪತ್ತೈದು ಪ್ರಶ್ನೆಗಳನ್ನ ನೋಡಿದೀವಿ. ಯಾಕಂದ್ರೆ ಇನ್ನೂ ಇಪ್ಪತ್ತೈದು ಪ್ರಶ್ನೆಗಳಿದಾವೆ, ಐವತ್ತು ಪ್ರಶ್ನೆಗಳು ಒಂದೇ ವಿಡಿಯೋದಲ್ಲಿ ಆಗೋದಿಲ್ಲ ಅಂತ ತಿಳ್ಕೊಂಡು ಅದನ್ನ ಇಪ್ಪತ್ತೈದರ ಹಾಗೆ ಎರಡು ಭಾಗಗಳಲ್ಲಿ ಅದನ್ನ ಏನ್ ಮಾಡಿದೀವಿ, ತೆಗ್ದಿದ್ದೀವಿ. ಸೊ ನೀವುಗಳು ಸಮಾಜ ವಿಜ್ಞಾನದ ಜೊತೆಗೆ ವಿಜ್ಞಾನದಲ್ಲಿನೂ ಕೂಡ N M M S ವಿಡಿಯೋಗಳನ್ನು ನೋಡಿ. ಕಲಿಕಾ ಚೇತರಿಕೆಗೆ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು. ಅದರಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಕಂಪ್ಲೀಟ್ ಮಾಡಿದ್ದೀವಿ. ಹಿಂದಿ ಒಂದು ಕಲಿಕಾ ಫಲ ಮಾತ್ರ ಇದೆ, ಅದು ಆದರೆ ಹಿಂದಿನೂ ಕೂಡ ಕಂಪ್ಲೀಟ್ ಆಗ್ತದೆ. ಸೈನ್ಸನ್ನು ಕೂಡ ಬೇಗನೆ ಮುಗಿಸ್ತೀವಿ. ಇಷ್ಟೆಲ್ಲ ಆದಮೇಲೆ ಮತ್ತೆ ನಿಮ್ಮ F A S A examination ಆಗಿರ್ಬೋದು, ಮೇನ್ ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ಸೊ ನೀವು ಮಾಡೋದು ಇಷ್ಟೇ, ಕೇವಲ ಪ್ಲೇಲಿಸ್ಟ್ಗಳಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿದ್ರೆ ಸಾಕು, ನೋಟಿಫಿಕೇಶನ್ ಬರ್ತದೆ. ಅದರಿಂದ ತಾವು ವಿಡಿಯೋಗಳನ್ನು ನೋಡಬಹುದು. ಸಿಗ್ತೀನಿ ವಿದ್ಯಾರ್ಥಿ.